ಚನ್ನರಾಯಪಟ್ಟಣ ಪುರಸಭೆಯ ಸಭಾಂಗಣದಲ್ಲಿ ನಡೆಯಬೇಕಾಗಿದ್ದ ಸಂಸದ ಶ್ರೇಯಸ್ ಪಟೇಲ್ ಅವರ ಪ್ರಗತಿ ಪರಿಶೀಲನಾ ಸಭೆಗೆ ಬೀಗ ಹಾಕಿ ತಡೆಯಲಾಗಿದ್ದು, ಈ ಘಟನೆಯ ವಿರುದ್ಧ ಪುರಸಭೆ ಸದಸ್ಯ ಪ್ರಕಾಶ್ ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆ ಅಧ್ಯಕ್ಷ ಮೋಹನ್ ಕುಮಾರ್ ಹಾಗೂ ಮುಖ್ಯಾಧಿಕಾರಿ ಯತೀಶ್ ಸಭೆಗೆ ಅಡ್ಡಿಪಡಿಸಿ ಸಂಸದರ ಅವಮಾನಕ್ಕೆ ಕಾರಣರಾಗಿದ್ದಾರೆ. ಇವರ ವಿರುದ್ಧ ಶಿಸ್ತು ಕ್ರಮ ಹಾಗೂ ಕಾನೂನು ಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡುವುದಾಗಿ ತಿಳಿಸಿದರು.
ಏನು ನಿನ್ನೆ ಚನ್ನರಾಯಪಟ್ಟಣ ಪುರಸಭೆಯಲ್ಲಿ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರರಂದು ಮಧ್ಯಾಹ್ನ ಲೋಕಸಭಾ ಸದಸ್ಯರದ್ದು ಪರಿಶ್ ಪರಿಶೀಲನಾ ಸಭೆ ಇತ್ತು. ಆ ಸಭೆ ಇದೆ ಅಂತೇಳಿ ಮುಂಚಿತವಾಗಿಯೇ ಜಿಲ್ಲಾಧಿಕಾರಿ ಕಚೇರಿ ಕಚೇರಿಯಿಂದ ಇಂಟಿಮೇಷನ್ ಹೋಗಿದೆ ಪುರಸಭೆಗೆ. ಅದ್ರ ಪ್ರಕಾರ ಏನು ಮುಖ್ಯಾಧಿಕಾರಿ ಯತೀಶ್ ಇದ್ದಾರೆ, ಅವರು ಆ ಪರಿಶೀಲನಾ ಸಭೆಗೆ ಎಲ್ಲನೂ ಸಿದ್ಧತೆ ನಡೆಸ್ಕೊಂಡಿದ್ದಾರೆ. ಅಧ್ಯಕ್ಷ ಮೋಹನ್ ಅವರು ಈ ಪರಿಶೀಲನಾ ಸಭೆ ಭಂಗ ಭಂಗ ಮಾಡಬೇಕು ಅಂತೇಳಿ ಸಭಾಂಗಣಕ್ಕೆ ಬೀಗ ಹಾಕೊಂಡು ಬೀಗದ್ಕಿ ಇಟ್ಕೊಂಡಿದ್ದಾರೆ. ಯಾಕೆ ಈ ರೀತಿ ಮಾಡ್ತೀರಾ ಅಂತ ಅಂತ ಇಲ್ಲ, ಬೀಗದ್ಕಿ ಕಳೆದೋಗಿದೆ ಅಂತೇಳಿ ದುರ್ನಡತೆ ಮಾಡ್ತಾರೆ. ಹಾಗಾಲ್ದೇನೆ ನಮ್ಮ ಅಧ್ಯಕ್ಷರ ಕಚೇರಿಯಲ್ಲೇ ಮೀಟಿಂಗ್ ಮಾಡೋಣ ಬನ್ನಿ, ಸಭಾಂಗಣದ ಕ ಬೀಗದ್ಕಿ ಕಳೆದೋಗಿದೆ ಅಂತೇಳಿ ಬೇಜವಾಬ್ದಾರಿ ಮಾತು ಸಹ ಆಡ್ತಾರೆ. ಏನು ಅಧ್ಯಕ್ಷರು ಈ ರೀತಿ ನಡ್ಕೊಳ್ಳೋದಕ್ಕೆ ಅವರಿಂದ ಅವರೊಬ್ಬರೇ ಕಾರಣ ಅಂತಲೂ ನಾನು ಹೇಳಲ್ಲ, ಅದರಿಂದ ಬೇರೆ ಕಾರಣದ ಕೈ ಇದೆ ಅಂತ ಹೇಳ್ತೀನಿ. ಬಸಿಯನ್ ಬಾಲಕೃಷ್ಣ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ನಾನು ಆಪಾದನೆ ಮಾಡ್ತೀನಿ. ಯಾಕಂದ್ರೆ ಮೋಹನ್ ಮೋಹನ್ ಕುಮಾರ್ ಅಧ್ಯಕ್ಷ ಮೋಹನ್ ಕುಮಾರ್ ಮುನ್ಸಿಪಾಲ್ಟಿ ಮುಂದಕ್ಕೆ ಶಾಸಕರೇ ತಂದು ಕಾರಲ್ಲಿ ಬಿಟ್ಟೋಗಿದ್ದಾರೆ. ಬಿಟ್ಟೋದ್ಮೇಲೆ ಇವೆಲ್ಲ ಘಟನೆಗಳು ನಡೆದಿದೆ. ಶಾಸಕರು ಬಾಲಕೃಷ್ಣರು ಈ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅನ್ನೋದೇ ಆಗಿದ್ರೆ ಮೋಹನ್ ಅವರು ಇದೆಲ್ಲ ಏನು ಅಡಚಣೆ ಮಾಡಿದ್ರು ಸಭೆ ನಡೆಯೋದಿಕ್ಕೆ, ಅವ್ರ ಕೈಲಿ ಮತ್ತೊಂದು ಪ್ರೆಸ್ ಮೀಟ್ ಮಾಡಿಸಿ ನಾನು ಅಪ್ಪಿತಪ್ಪಿ ರೀತಿ ನಡ್ಕೊಂಡಿದ್ದೀನಿ ಅಂತ ಹೇಳಿಸ್ಬೋದಿತ್ತು. ಆ ಕೆಲಸ ಬಾಲಕೃಷ್ಣರು ಮಾಡಿಲ್ಲ. ಆದ್ರಿಂದ ಬಾಲಕೃಷ್ಣರು ಈ ನಡತೆನೂ ಸರಿ ಇಲ್ಲ. ಇದು ಸರ್ಕಾರದ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿರೋದು, ಆಪಾದನೆ ತುಂಬ ಅವ ಅವಮಾನ ಮಾಡಿರೋದು, ಎಂ ಪಿ ಆರ್ಗೆ ಅವಮಾನ ಮಾಡಿರೋದು ತುಂಬ ಬೇಸರ ಸಂಗತಿ ಅಂತ ನಾನು ಕೂಡ ಇದನ್ನ ಖಂಡಿಸ್ತೀನಿ. ಹಾಗೂ ಏನು ಮುನ್ಸಿಪಾಲ್ಟಿಲಿ ಇತ್ತೀಚೆಗೆ, ಮುಂಚೆಯಿಂದಲೂ ಅಷ್ಟೇ ಇತ್ತೀಚೆಗಿನ್ನ ಜಾಸ್ತಿ ಆಗಿದೆ. ಮುನ್ಸಿಪಾಲ್ಟಿಲಿ ಸಾಕಷ್ಟು ಅವ್ಯವಹಾರಗಳು, ಕಳ್ಬಿಲ್ ಬರೆಯೋದು ಜಾಸ್ತಿ ಆಗಿದೆ. ಎಂ ಪಿ ಆರ್ ಗಮನಕ್ಕೆ ನಾವು ಅದನ್ನೆಲ್ಲ ತಂದಿದ್ದೀವಿ. ಅದನ್ನೇನಾರು ಪರಿಶೀಲನಾ ಸಭೆಯಲ್ಲಿ ಎತ್ಬೋದಾ, ಕೇಳ್ಬೋದಾ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ದ ಆ ಭಯದಿಂದಲೂ ಈ ರೀತಿ ಮಾತಾಡಿರ್ತಾರೆ. ಈ ರೀತಿ ಅಡ್ಡಿಪಡಿಸಿರೋದು ಉಂಟು ಅಂತ ನನ್ನ ಭಾವನೆ. ಹಾಗಾಗಿ ಇದನ್ನ ತಿದ್ಕೊಂಡು ನಾವು ಇನ್ನು ಇನ್ನು ಮುಂದೆ ಈಗಾಗಲೇ ಈ ಇದೇನು ಪ್ರೆಸ್ ಮೀಟ್ ಮಾ ಮುಗಿಸಿದ ನಂತರ ಜಿಲ್ಲಾಧಿಕಾರಿಯವ್ರಿಗೆ ನಾವು ಒಂದು ಮನವಿ ಮನವಿ ಕೊಟ್ಟು ಅಧ್ಯಕ್ಷರ ವಿರುದ್ಧ, ಅವ್ರ ನಡತೆ ವಿರುದ್ಧ ಒಂದು ಮನವಿ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡಬೇಕು ಅಂತ ಇದ್ದೀವಿ. ಪ್ರತಿಭಟನೆ ನಾವು ಅಧ್ಯಕ್ಷರ ವಿರುದ್ಧ ಪ್ರತಿಭಟನೆ ಸ್ಟಾರ್ಟ್ ಮಾಡ್ತೀವಿ.